ಇನ್ನು ಅಮೆರಿಕದ ನ್ಯೂಯಾರ್ಕ್ ಬೀದಿಯಲ್ಲಿ ಹೈಡ್ರಾಮಾ ಒಂದು ನಡೆದಿದೆ. ಫ್ರೆಂಚ್ ಅಧ್ಯಕ್ಷರನ್ನೇ ನಡುಬೀದಿಯಲ್ಲಿ ನಿಲ್ಲಿಸಿದ ಪೊಲೀಸರು. ಟ್ರಂಪ್ ಬೆಂಗಾವಲು ಪಡೆಗಾಗಿ ಮ್ಯಾಕ್ರನ್ ಕಾರು ತಡೆದ ಪೊಲೀಸರು. ಇದು ನ್ಯೂಯಾರ್ಕ್ನ ಅಧ್ಯಕ್ಷನ ವ್ಯಥೆ, ಇದು ಕಥೆ ಅಲ್ಲ. ಫ್ರೆಂಚ್ ಅಧ್ಯಕ್ಷ ಆತ ಮ್ಯಾನ್ಯುವೆಲ್. ಟ್ರಂಪಿನ ಬೆಂಗಾವಲು ಅಂದ್ರೆ ಆತನಿಗೆ ಎಸ್ಕಾರ್ಟ್ ಇರುವಂತಹ ಪಡೆಗಾಗಿ ಮ್ಯಾಕ್ರನ್ ಅನ್ನ ನಿಲ್ಲಿಸ್ತಾರೆ. ಒಂದು ದೇಶದ ಪ್ರಧಾನಿಯನ್ನು ಹಂಗೆ ನಿಲ್ಲಿಸಬಾರ್ದು ರೀ ಬೀದಿಲಿ. ವಿಧಿ ಇಲ್ಲದೆ ಫುಟ್ಪಾತ್ನಲ್ಲೇ ನಡ್ಕೊಂಡು ಹೋದ ಫ್ರೆಂಚ್ ಅಧ್ಯಕ್ಷ, ಇದು ಯಾವ ಕರ್ಮ, ಇಲ್ಲಿ ಯಾಕೆ ನಾನು ಬಂದು ಸತ್ತೆ ಅನ್ಕಂಡೇನು ಮನಸ್ಸಲ್ಲಿ. ಮಾಂಸ ಪರ್ವತ ಅರ್ಥಾತ್ ಡೊನಾಲ್ಡ್ ಟ್ರಂಪಿನ ದೇಶ ಅದು ಅಮೆರಿಕ. ಫ್ರೆಂಚ್ ಅಧ್ಯಕ್ಷ ನಡುಬೀದಿಯಲ್ಲಿ ನಡ್ಕೊಂಡು ಹೋಗೋ ಆ ಅತ್ಯಂತ ದುರಂತಮಯ ಸನ್ನಿವೇಶ ನೀವು ದೃಶ್ಯವನ್ನು ಗಮನಿಸ್ತಾ ಇದ್ದೀರಿ. ಈತ ಪೊಲೀಸ್ ಜೊತೆ ಮಾತನಾಡ್ತಾ ಇರುವಂತಹ ವ್ಯಕ್ತಿ ಫ್ರೆಂಚ್ನ ಅಧ್ಯಕ್ಷರು ಮ್ಯಾನ್ಯುವಲ್. ಸೊ ಇವರು ಅಮೆರಿಕಕ್ಕೆ ಒಂದು ವಿಸಿಟ್ ಬಂದಿರ್ತಾರೆ. ಟ್ರಂಪನ್ನು ಭೇಟಿ ಮಾಡೋದಕ್ಕೂ ಬಂದಿದ್ರು, ಭೇಟಿ ಮಾಡದಲೇ ದೇಶವನ್ನು ಸುತ್ತೋದಕ್ಕೂ ಬಂದಿದ್ರು. ಅದು ಇನ್ನೂ ಅಧಿಕೃತ ಅಲ್ಲ. ಆದರೆ ಟ್ರಂಪಿನ ಬೆಂಗಾವಲು ಪಡೆ ಏನು ಮಾಡುತ್ತೆ, ಈ ವ್ಯಕ್ತಿಯನ್ನು ತಡೀತಾರೆ, ನಿಂತ್ಕೊಳ್ಳಿ ಅಂತಾರೆ. ಈ ಮನುಷ್ಯ ನಾನು ಫ್ರೆಂಚಿನ ಅಧ್ಯಕ್ಷನಯ್ಯ, ಫೆಮಿಲರ್ ಫೇಸು, ನನಗೂ ಒಂದು ಪ್ರೋಟೋಕಾಲ್ ಇದ್ದಾವೆ, ನಾನು ಒಂದು ಸ್ಥಳದಲ್ಲಿ ಹತ್ತು ನಿಮಿಷಕ್ಕೂ ಹೆಚ್ಚು ಕಾಲ ನಿಂತ್ಕೋಬಾರ್ದು, ಕಾರಣ ಟಾರ್ಗೆಟಿಗೋ ಅಥವಾ ಬೇರೆ ಯಾವುದಾದ್ರೂ ಕಾರಣಕ್ಕೆ ಒಳಗಾಗಬಹುದು, ಹಾಗಾಗಿ ನನ್ನನ್ನು ಬಿಟ್ಟು ಕಳಿಸಿ ಅಂತ ಹೇಳ್ತಾನೆ. ಪೊಲೀಸ್ ಕೇಳಲ್ಲ, ಪ್ರೋಟೋಕಾಲ್ ಇದೆ ಅಂತಾನೆ. ಮತ್ತೊಂದು ದೇಶದ ಅಧ್ಯಕ್ಷನನ್ನ ನಡುಬೀದಿಯಲ್ಲಿ ಅತ್ಯಂತ ಅಭದ್ರತೆಯ ರೂಪದಲ್ಲಿ ನಿಲ್ಲಿಸೋದು ಅದು ಅಪರಾಧ. ಈ ಮಾಂಸ ಪರ್ವತಕ್ಕೆ ಅದು ಯಾವ ಪರಿಜ್ಞಾನವೂ ಇಲ್ಲ. ಇನ್ನೊಂದು ಅಭಿಪ್ರಾಯದ ಪ್ರಕಾರ ಟ್ರಂಪೇ ಫೋನ್ ಮಾಡಿ ಪೊಲೀಸ್ನವನಿಗೆ ಅವ್ರನ್ನ ಅಲ್ಲೇ ನಿಲ್ಲಿಸು, ನಾನು ಬಂದು ಮಾತಾಡಬೇಕು ಅಂತ ಅಂದಿದ್ನಂತೆ. ಎರಡೆರಡು ಅಭಿಪ್ರಾಯಗಳಿದ್ದಾವೆ. ಸೊ ಅದಾದ ನಂತರ ಆತನೇ ಖುದ್ದು ಸ್ವತಃ ಫೋನ್ ಮಾಡಿ ಮಾತನಾಡ್ತಾರೆ ಫ್ರೆಂಚ್ನ ಅಧ್ಯಕ್ಷರು. ಸೊ ಅದಾದ ನಂತರದ ಪ್ರಕ್ರಿಯೆ ನೀವು ದೃಶ್ಯದಲ್ಲಿ ಗಮನಿಸಬಹುದು.
No, I know. It's just, I'm sorry, I'm the president. I'm really sorry. It's just that everything's in frozen right now. There's a motorcade coming right now. I'm sorry.
If you don't see it, let me cross. How are you? I, guess what? I'm waiting in the street because everything is frozen for you. The question is, are we ready for a while? No, no, c'est bon, c'est bon, c'est bon, les gars. Voilà. Thank you. Take care. Take care. Thank you. Thank you.
I know, I know, I know. It's just, I'm sorry, I'm the president. I'm really sorry. It's just that everything's in frozen right now. There's a motorcade coming right now. I'm sorry.
If you don't see it, let me cross.
How are you? I, guess what? I'm waiting in the street because everything is frozen for you.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.